My thing, motherfucker.
Hello everyone, welcome back to our Prekish YouTube channel. ಇವತ್ತಿನ ವ್ಲಾಗು ನಮ್ಮ ಪ್ರೀವಿಯಸ್ ವ್ಲಾಗ್ನ ಕಂಟಿನ್ಯೂಷನ್ ಆಗಿರುತ್ತೆ. ಸೊ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳ್ದಾಗೆ ನಾನಿವತ್ತು ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಯಾವ ಲೊಕೇಶನ್ಗೆ ಬಂದಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಸೊ ನಾವಿವತ್ತು ಬಂದಿರೋದು ಹೆಲೆನ್ ಪ್ಲೇಸ್ Marathahalli. ನೋಡಿದ್ರಲ್ಲ ಲೊಕೇಶನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ, ಬೇರೆ ಕಂಟ್ರಿ ವೈಬ್ ಕೊಡ್ತಾ ಇದೆ. ಸೊ ಪ್ಲೇಸ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಸೊ ಇವರು ನನ್ನ ಫ್ರೆಂಡ್ಸ್ ಪೂರ್ಣಿಮಾ ಆ್ಯಂಡ್ ವಾತ್ಸಲ್ಯ. ಸೊ ನಾವು ಮೂರು ಜನನೂ ಡಿಗ್ರಿ ಜೊತೆಲೇ ಓದಿದ್ದು. ನಾವು ನಮ್ಮ ಡಿಗ್ರಿ ಮಾಡಿದ್ದು ಶೇಷಾದ್ರಿಪುರಂ ಕಾಲೇಜಲ್ಲಿ. ಸೊ ಮೋಸ್ಟ್ ಆಫ್ the ಬ್ಯಾಂಗ್ಳೂರಿಯನ್ಸ್ಗೆ ಗೊತ್ತಿರುತ್ತೆ ಶೇಷಾದ್ರಿಪುರಂ ಕಾಲೇಜ್ ಅಂದರೆ ಯಾವುದು ಅಂತ. ಆ್ಯಂಡ್ ನಾನು ಮೇನ್ ಶೇಷಾದ್ರಿಪುರಂ ಕಾಲೇಜಲ್ಲಿ ನಮ್ಮ ಡಿಗ್ರಿ ಕಂಪ್ಲೀಟ್ ಮಾಡಿದ್ದು. ಸೊ ಇದು ಪೂರ್ಣಿಮಾ. ನಾನು ಇವಳು ಪರಿಚಯ ಆಗಿ ಆಲ್ಮೋಸ್ಟ್ ನೈನ್ ಇಯರ್ಸ್ ಆಯಿತು. ನೈನ್ ಇಯರ್ಸಲ್ಲಿ ಇದೇ ಫಸ್ಟ್ ಟೈಮ್ ಅವಳು ಎಲ್ರಿಗಿಂತ ಮುಂಚೆ ಬಂದು ಇನ್ನೊಬ್ರಿಗೆ ವೆಯ್ಟ್ ಮಾಡಿದ್ದು. Every time half an hour to one hour late ಮಾಡ್ತಾಯಿದ್ಲು. But ಇದೇ ಫಸ್ಟ್ ಟೈಮ್ ಅವಳು ಫಸ್ಟ್ ಬಂದು ನಮಗೆಲ್ಲ ವೆಯ್ಟ್ ಮಾಡಿದ್ದು. ಆ್ಯಂಡ್ ಇದು ವಾತ್ಸಲ್ಯ, ಯಾವಾಗಲೂ ಫಸ್ಟ್ ಬರೋಳು, ಇವತ್ತು ಅವಳೇ ಲೇಟಾಗಿ ಬಂದಿದ್ದು. ಇವಳೊಂಥರ ಮಾಮ್ ಆಫ್ our group ಅಂತ ಹೇಳ್ಬೋದು. ಸೊ ಇವಾಗ ಫುಡ್ ರಿವ್ಯೂ ಮಾಡೋ ಅಂಥ ಟೈಮ್. ಸೊ ಇಲ್ಲಿ both veg and non veg available ಇದೆ and different types of mocktails ಕೂಡ ಅವೈಲೇಬಲ್ ಇದೆ ಇಲ್ಲಿ. ಆ್ಯಂಡ್ ಆಲ್ಮೋಸ್ಟ್ ನಾವು ಫೋರ್ ಟು ಫೈವ್ ಅವರ್ಸ್ ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದು. ಆ್ಯಂಡ್ ತುಂಬ ಪೀಸ್ಫುಲ್ ಅನಿಸುತ್ತೆ. ವೀಕೆಂಡ್ ಇರೋದ್ರಿಂದ ಕ್ರೌಡ್ ಜಾಸ್ತಿನೇ ಇತ್ತು. ಹೋಗ್ತಾ ಹೋಗ್ತಾ ತುಂಬ ಕ್ರೌಡ್ ಆಯಿತು. ಬಟ್ ಸ್ಟಿಲ್ ಪ್ಲೇಸ್ ಕೂಡ ತುಂಬ ಅಮೇಝಿಂಗ್ ಆಗಿದೆ. ನಾನು ಈ ಪ್ಲೇಸ್ನ ನಿಮಗೆ ರೆಫರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಸ್ I said, food ಚೆನ್ನಾಗೇ ಇದೆ. Out of five I can rate four, ಅದು ನಾನ್ ವೆಜ್ಗೆ ಸ್ಪೆಷಲಿ. ಸೊ ನಿಮ್ಮ ಫ್ರೆಂಡ್ಸ್ ಜೊತೆ ಆಗಲಿ ಇಲ್ಲ ನಿಮ್ಮ ಪಾರ್ಟ್ನರ್ ಜೊತೆ ಆಗಲಿ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಳ್ಳೆ ಜಾಗ ಇದು ಕೂಡ. ಆ್ಯಂಡ್ ಪಿಕ್ಚರ್ ಪರ್ಫೆಕ್ಟ್ ಪ್ಲೇಸ್ ಅಂತ ಕೂಡ ನಾನು ಹೇಳ್ತೀನಿ. ಸೊ ಫೈನಲಿ ನಮ್ಮ ಮೀಟಿಂಗ್ ಮುಗೀತು. After planning so much, sleep over ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಹೇಳಿ ಎಲ್ಲ ಪ್ಲ್ಯಾನು ಕ್ಯಾನ್ಸಲ್ ಮಾಡಿ ಸೊ ಫೈನಲಿ ನಾವಿವತ್ತು ಮೀಟ್ ಮಾಡಿದ್ವಿ. ನಾನು ಹೇಳ್ದಂಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಇಯರ್ಲಿ ಒನ್ಸ್ ಆರ್ ಟ್ವೈಸ್ ಅಷ್ಟೇ ನಾವು ಮೀಟ್ ಮಾಡೋದು, ಜಾಸ್ತಿ ಮೀಟೇ ಮಾಡೋದಿಲ್ಲ. So when we meet we will really have a great time. So ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಸೊ ಎಂಡ್ಲೆಸ್ ಕಾನ್ವರ್ಸೇಷನ್ ನಡೀತಾನೆ ಇರುತ್ತೆ. ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾವು ಯಾವಾಗ ಸಿಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಅಲ್ಲಿವರೆಗೂ ವಾಟ್ಸಪ್ ಗ್ರೂಪಲ್ಲಿ ಪ್ಲ್ಯಾನಿಂಗ್ ನಡೀತಾನೆ ಇರುತ್ತೆ. ಎಲ್ಲರೂ ಅವ್ರವ್ರ ಲೈಫಲ್ಲಿ ತುಂಬಾ ಬ್ಯುಸಿ ಆಗಿರ್ತಾರೆ. ಮದುವೆ ಆಗಿರುತ್ತೆ, ಮಕ್ಕಳಾಗಿರುತ್ತೆ, ಪ್ಲಸ್ ಆಫೀಸ್ಗೆ ಹೋಗ್ತಾ ಇರ್ತೀವಿ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್, ಕಮಿಟ್ಮೆಂಟ್ಸ್ ಎಲ್ಲನೂ ಜಾಸ್ತಿ ಆಗಿರುತ್ತೆ. But once in a while ಈ ಥರ ಸ್ವಲ್ಪ ಟೈಮ್ ಮಾಡಿಕೊಂಡು ಸಿಗೋದ್ರಿಂದ ಏನೋ ಒಂದು ಚೇಂಜಸ್ ಅನಿಸುತ್ತೆ. ನೀವು ಕೂಡ ಸ್ವಲ್ಪ ಟೈಮ್ ಮಾಡಿಕೊಂಡು ನಿಮ್ಮ ಸ್ಕೂಲ್ ಫ್ರೆಂಡ್ಸ್ ಅವ್ರ ಕಾಲೇಜ್ ಫ್ರೆಂಡ್ಸ್ನ ಮೀಟ್ ಮಾಡಿ. ರೆಗ್ಯುಲರಾಗಿ ಮೀಟ್ ಮಾಡಿ ಅಂತ ನಾನು ಹೇಳಲ್ಲ, ನಾನು ಕೂಡ ರೆಗ್ಯುಲರಾಗಿ ಏನು ಮೀಟ್ ಮಾಡಲ್ಲ. Once in a while, as I mention, six months once or one year once ಅಷ್ಟೇ ಮೀಟ್ ಮಾಡೋದು. ಸೊ ಇಯರ್ಲಿ ಒನ್ಸ್ ಆದರೂ ಮೀಟ್ ಮಾಡೋಕ್ಕೆ ಟ್ರೈ ಮಾಡಿ. ನೀವು ರೆಗ್ಯುಲರಾಗಿ ಮೀಟ್ ಮಾಡಬೇಕು, ಆವಾಗಲೇ ಬಾಂಡಿಂಗ್ ಇರುತ್ತೆ ಅನ್ನೋದೇನಿಲ್ಲ. ವರ್ಷಕ್ಕೆ ಒಂದ್ಸಲಿ ಮೀಟ್ ಆದರೂ ಕೂಡ ಅದೇ ಬಾಂಡಿಂಗ್ ಇರುತ್ತೆ. ಎಲ್ಲಿ ಬಿಟ್ಟಿರ್ತೀರೋ ಅಲ್ಲಿಂದನೇ ಕ್ಯಾರಿ ಫಾರ್ವರ್ಡ್ ಮಾಡೋ ಥರ ಇರುತ್ತೆ ಅದು. ಸೊ ಹಾಗಾಗಿ ಸೊ ನಮಗೆ ಲೈಫಲ್ಲಿ ಎಷ್ಟೇ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ನಾವು ಎಷ್ಟೇ ದೊಡ್ಡವ್ರ ಥರ ಅಂತ ನಾವು ಫೀಲ್ ಮಾಡಿಕೊಂಡ್ರು, ನಮ್ಮ ಫ್ರೆಂಡ್ಸ್ನ ಮೀಟ್ ಮಾಡಿಬಿಟ್ರೆ we'll go back to that old college days and school days. Hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? Like, share, comment and subscribe ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದರಿಂದ ನಾವು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. See you next video. Until then, bye bye.